ನಮಸ್ಕಾರ ಎಲ್ಲರಿಗೂ, Learn G K with Pari YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಜೀವನದಲ್ಲಾಗಲಿ ಅಥವಾ ಆಟದಲ್ಲಾಗಲಿ ಬೀಳೋದು ಸಹಜ. ಬಿದ್ದ ಸ್ಥಳದಲ್ಲೇ ಎದ್ದು ಸಾಧನೆ ಮಾಡುವುದು ಇತಿಹಾಸ. ಅಂತಹ ಇತಿಹಾಸ ಸೃಷ್ಟಿಸಿದ ಎಲ್ಲರಿಗೂ ಸ್ಫೂರ್ತಿದಾಯಕವಾಗುವ ಒಲಂಪಿಕ್ ಚಾಂಪಿಯನ್ ಉಸೇನ್ ಬೋಲ್ಟ್ ರವರ ಜೀವನ ಚರಿತ್ರೆಯನ್ನು ಇಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಿದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಕೊನೆವರೆಗೂ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಒಲಂಪಿಕ್ ಚಾಂಪಿಯನ್ ಉಸೇನ್ ಬೋಲ್ಟ್ ರವರ ಜೀವನದ ಓಟ ಶುರುವಾಗಿದ್ದು ಶೇರ್ವುಡ್ ಕಂಟೆಂಟ್ನ ಜಮೈಕಾದಲ್ಲಿ ಇಪ್ಪತ್ತೊಂದು ಆಗಸ್ಟ್ ಸಾವಿರದ ಒಂಬೈನೂರ ಎಂಬತ್ತಾರರಂದು. ಇವರ ತಂದೆ ವೆಲ್ಲೆಸ್ಲಿ ಬೋಲ್ಟ್, ತಾಯಿ ಜೆನಿಫರ್ ಬೋಲ್ಟ್. ಇವರು ಸ್ಥಳೀಯ ಜಾಗದಲ್ಲಿ ದಿನಸಿ ವ್ಯಾಪಾರಿಯಾಗಿದ್ದರು. ಉಸೇನ್ ಬೋಲ್ಟ್ ರವರು ಚಿಕ್ಕ ವಯಸ್ಸಿನಲ್ಲಿ ತುಂಬ ಚುರುಕಾಗಿದ್ದರು ಹಾಗೂ ಕ್ರೀಡೆಯಲ್ಲಿ ತುಂಬ ಆಸಕ್ತಿ ಹೊಂದಿದ್ದರು. ಚಿಕ್ಕ ವಯಸ್ಸಿನಲ್ಲಿ ಹೆಚ್ಚಿನ ಸಮಯವನ್ನು ತಮ್ಮ ಸಹೋದರನೊಂದಿಗೆ ಕ್ರಿಕೆಟ್ ಮತ್ತು ಫುಟ್ಬಾಲ್ ಆಟ ಆಡಲು ಕಳೆಯುತ್ತಿದ್ದರು. ನಂತರ ಶಾಲೆಯ ದಿನಗಳಲ್ಲಿ ಇವರು ಹೆಚ್ಚಾಗಿ ಕ್ರೀಡೆಯಲ್ಲಿಯೇ ಮುಂಚೂಣಿಯಲ್ಲಿದ್ದರು. ಇವರು ತಮ್ಮ ಹನ್ನೆರಡನೇ ವಯಸ್ಸಿನಲ್ಲಿ ಶಾಲೆಯಲ್ಲಿ ನಡೆದ ನೂರು ಮೀಟರ್ ಓಟದ ಸ್ಪರ್ಧೆಯಲ್ಲಿ ಶಾಲೆಯಲ್ಲಿಯೇ ವೇಗದ ಓಟಗಾರರಾಗಿ ಗುರುತಿಸಿಕೊಂಡಿದ್ದರು. ಕೆಲವೊಮ್ಮೆ ಇವರಿಗೆ ಯಾವ ಕ್ರೀಡೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳಬೇಕೆಂಬ ಗೊಂದಲವೂ ಕಾಡಿದ್ದುಂಟು. ಒಂದು ದಿನ ಇವರು ಕ್ರಿಕೆಟ್ ಆಡುವಾಗ ಇವರ ಕ್ರಿಕೆಟ್ ಕೋಚ್ ಫೀಲ್ಡ್ನಲ್ಲಿ ಬೋಲ್ಟ್ ರವರ ರನ್ನಿಂಗ್ ಸ್ಪೀಡನ್ನು ಗಮನಿಸಿ ಇವರಿಗೆ ಓಟದ ಸ್ಪರ್ಧೆಯಲ್ಲಿ ಭಾಗವಹಿಸುವಂತೆ ಸಲಹೆ ನೀಡಿದರು. ಆನಂತರ ಬೋಲ್ಟ್ ರವರು ಎರಡು ಸಾವಿರದ ಒಂದರಲ್ಲಿ ಇವರ ಮೊದಲ ಚಾಂಪಿಯನ್ಶಿಪ್ ಮೆಡಲನ್ನು ಆನ್ಯುವಲ್ ಹೈಸ್ಕೂಲ್ ಈವೆಂಟ್ನಲ್ಲಿ ಪಡೆದುಕೊಂಡರು. ಹಾಗೆಯೇ ಇನ್ನೂರು ಮೀಟರ್ ಓಟದ ಸ್ಪರ್ಧೆಯಲ್ಲಿ ಸಿಲ್ವರ್ ಮೆಡಲನ್ನು ಗೆದ್ದುಕೊಂಡರು. ಎರಡು ಸಾವಿರದ ಎರಡರಲ್ಲಿ ಕೇವಲ ತಮ್ಮ ಹದಿನೈದನೇ ವಯಸ್ಸಿಗೆ ಇನ್ನೂರು ಮೀಟರ್ ಓಟದ ಸ್ಪರ್ಧೆಯಲ್ಲಿ ವರ್ಲ್ಡ್ ಜೂನಿಯರ್ ಚಾಂಪಿಯನ್ಶಿಪ್ ಪಟ್ಟವನ್ನು ತಮ್ಮ ಮುಡಿಗೇರಿಸಿಕೊಂಡರು. ಇದರಿಂದ ಬೋಲ್ಟ್ ರವರಿಗೆ ವರ್ಲ್ಡ್ ಜೂನಿಯರ್ ಗೋಲ್ಡ್ ಮೆಡಲಿಸ್ಟ್ ಎಂಬ ಪಟ್ಟವೂ ದೊರೆಯಿತು. ಈ ಗೆಲುವು ಇವರ ಜೀವನದಲ್ಲಿ ಸುಮಾರು ವರ್ಷಗಳ ಕಾಲ ಶಾಶ್ವತವಾಗಿ ನೆನಪಿಟ್ಟುಕೊಳ್ಳುವಂತಹ ಗೆಲುವಾಗಿತ್ತು. ನಂತರ ಬೋಲ್ಟ್ ರವರು ತಮ್ಮ ಹದಿನೇಳನೇ ವಯಸ್ಸಿನಲ್ಲಿ ಓಟದ ಮೈದಾನದಲ್ಲಿ ಓಡುವಾಗ ಒಂದು ದುರಂತದಲ್ಲಿ ಸಿಲುಕಿ ಹಾಕಿಕೊಳ್ಳುತ್ತಾರೆ. ನಂತರ ಅವರು ಜೀವನದಲ್ಲೇ ಒಂದು ಗಂಭೀರವಾದ ಸವಾಲನ್ನು ಎದುರಿಸುತ್ತಾರೆ. ಓಡುವ ಸಂದರ್ಭದಲ್ಲಿ ಇವರ ಬೆನ್ನು ಮೂಳೆ ಬಾಗಿ ಇವರಿಗೆ ನಡೆಯಲು ಕಷ್ಟವಾಗುವಂತಹ ಸಂದರ್ಭಕ್ಕೆ ಬರುತ್ತಾರೆ. ಈ ದುರಂತದಿಂದ ಇವರ ವೃತ್ತಿ ಜೀವನ ಆರಂಭವಾಗುವ ಮುಂಚೆಯೇ ಮುಗಿದು ಹೋಯಿತು ಎಂದು ಎಲ್ಲರೂ ಮಾತನಾಡಿಕೊಳ್ಳುತ್ತಾರೆ. ಆದರೆ ಬೋಲ್ಟ್ ರವರು ಇದನ್ನೇ ಸವಾಲಾಗಿ ತೆಗೆದುಕೊಂಡು ಇವರ ಕೋಚ್ ಮತ್ತು ಡಾಕ್ಟರ್ಗಳ ಸಲಹೆಯಂತೆ ತುಂಬ ಪರಿಶ್ರಮಪಟ್ಟು ವ್ಯಾಯಾಮ ಮತ್ತು ಔಷಧಿಯ ಸಹಾಯದಿಂದ ಇವರ ಬೆನ್ನುಮೂಳೆಯನ್ನು ಸರಿಯಾದ ಕ್ರಮದಲ್ಲಿ ಬಲಗೊಳಿಸಿಕೊಳ್ಳುತ್ತಾರೆ. ನಂತರ ಮತ್ತೆ ಇವರು ಓಟದ ಸ್ಪರ್ಧೆಯಲ್ಲಿ ಭಾಗವಹಿಸಿ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗೆಲುವನ್ನು ಸಾಧಿಸುತ್ತಾರೆ.
ನಂತರ ಒಲಿಂಪಿಕ್ ಸ್ಪರ್ಧೆಯಲ್ಲಿ ಭಾಗವಹಿಸಲು ತಯಾರಿಯನ್ನು ನಡೆಸಿಕೊಳ್ಳುತ್ತಾರೆ. ಅದರಂತೆಯೇ ಎರಡು ಸಾವಿರದ ನಾಲ್ಕರ ಏಥೆನ್ಸ್ ಒಲಿಂಪಿಕ್ಸ್ನಲ್ಲಿ ಸ್ಪರ್ಧಿಯಾಗಿ ಇನ್ನೂರು ಮೀಟರ್ ಓಟದಲ್ಲಿ ಭಾಗವಹಿಸುತ್ತಾರೆ. ದುರದೃಷ್ಟವಶಾತ್ ಇವರಿಗೆ ಮಂಡಿರಜ್ಜು ಗಾಯದಿಂದ ಆಟದಲ್ಲಿ ಮುಂದುವರಿಯಲು ಸಾಧ್ಯವಾಗುವುದಿಲ್ಲ. ಇದರಿಂದ ಬೋಲ್ಟ್ರವರಿಗೆ ತುಂಬ ನಿರಾಶೆಯಾಗುತ್ತದೆ. ಆದರೆ ಬೋಲ್ಟ್ರವರು ಇದರಿಂದ ಕೊರಗದೆ ತಮ್ಮನ್ನು ತಾವೇ ಹುರಿದುಂಬಿಸಿಕೊಂಡು ಇದರಿಂದ ಚೇತರಿಸಿಕೊಂಡು ಮತ್ತೆ ಎರಡು ಸಾವಿರದ ಎಂಟರ ಬೀಜಿಂಗ್ ಒಲಿಂಪಿಕ್ಸ್ನಲ್ಲಿ ನೂರು ಮೀಟರ್ ಓಟದ ಸ್ಪರ್ಧೆಯಲ್ಲಿ ಚಿರತೆಯಂತೆ ಘರ್ಜಿಸಿ ಒಂಬತ್ತು ಪಾಯಿಂಟ್ ಐದು ಎಂಟು ಸೆಕೆಂಡ್ನಲ್ಲಿ ಆಟವನ್ನು ಗೆಲ್ಲುವ ಮುಖಾಂತರ ವರ್ಲ್ಡ್ ರೆಕಾರ್ಡನ್ನು ಮುರಿಯುತ್ತಾರೆ. ಹಾಗೆಯೇ ಇನ್ನೂರು ಮೀಟರ್ ಓಟದಲ್ಲೂ ವರ್ಲ್ಡ್ ರೆಕಾರ್ಡ್ ಮಾಡುತ್ತಾರೆ. ಇದಷ್ಟೇ ಅಲ್ಲದೆ ರಿಲೇ ರೇಸ್ನಲ್ಲೂ ವಿಜೇತರಾಗುತ್ತಾರೆ. ನಂತರ ಎರಡು ಸಾವಿರದ ಹನ್ನೆರಡರ ಲಂಡನ್ ಒಲಿಂಪಿಕ್ಸ್ನಲ್ಲಿ ಭಾಗವಹಿಸಿ ಅದರಲ್ಲೂ ವಿಜೇತರಾಗುತ್ತಾರೆ. ತದನಂತರ ಎರಡು ಸಾವಿರದ ಹದಿನಾರರ ರಿಯೋ ಒಲಿಂಪಿಕ್ಸ್ನಲ್ಲೂ ಕೂಡ ಗೆಲುವನ್ನು ಸಾಧಿಸಿ ಹ್ಯಾಟ್ರಿಕ್ ಸಾಧನೆಯನ್ನು ಮಾಡುತ್ತಾರೆ. ಮೂರು ವಿವಿಧ ಒಲಿಂಪಿಕ್ಸ್ನಲ್ಲೂ ಚಿನ್ನದ ಪದಕಗಳನ್ನು ತಮ್ಮದಾಗಿಸಿಕೊಳ್ಳುತ್ತಾರೆ. ನಂತರ ಉಸೇನ್ ಬೋಲ್ಟ್ರವರು ಎರಡು ಸಾವಿರದ ಹದಿನೇಳರಲ್ಲಿ ನಿವೃತ್ತಿಯನ್ನು ಪಡೆಯುತ್ತಾರೆ. ಆದರೆ ಇವರ ಸಾಧನೆ ನಮ್ಮ ಮುಂದಿನ ಪೀಳಿಗೆಯವರ ಎಲ್ಲರ ಮನಸ್ಸಿನಲ್ಲಿಯೂ ಉಳಿಯುವಂಥದ್ದು. ಉಸೇನ್ ಬೋಲ್ಟ್ರವರು ತಮ್ಮ ವೃತ್ತಿ ಜೀವನದಲ್ಲಿ ಒಟ್ಟು ಎಂಟು ಒಲಿಂಪಿಕ್ಸ್ ಮೆಡಲ್ಗಳನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ಅದು ಎಲ್ಲವೂ ಚಿನ್ನದ ಪದಕಗಳೇ ಆಗಿರುತ್ತದೆ.